ರುದ್ರ ಮೂರು ಮಂದಿ ಈ ಸೃಷ್ಟಿಗೆ ಅವರೇ ಮಾಲಕರ. ಹೌದು, ಸೃಷ್ಟಿಗೆ ಅವರೇ ಮಾಲಕರ. ಇದ್ರ ಮುಂದಿನ ಸಂದನ್ಯಾಗ ಶಕ್ತಿ ಹುಟ್ಟಿದಾಳ, ಇಲ್ಲ ಇಲ್ಲ ಹೆಣ್ಣೆಂಬ ಹೆಸರ. ಹೌದು, ಇಲ್ಲ ಇಲ್ಲ ಹೆಣ್ಣೆಂಬ ಹೆಸರ. ರಾಯ್ ಭಾಗ ನಾಡ ರಾಜಕ ನಾಡ ರಾಜ
ರಾಜಕ ರಾಜಕ ರಾಜಕ
ಜಲಲ್ಪುರ ಊರ ಐತಿ ಜೋ.
ಗಿಯ ಗಿಯ ಗೆ
ರಾಮರುದ್ರ ಸೌಲ್ಯರ ನೋಡ ಮನಿಯಲ್ಲ ಬ್ಯಾಳ.
ಮಣಿಯಲ್ಲ ಬ್ಯಾಳಕ ನೋಡ ಬೆಳಕ ನೋಡ ಬ್ಯಾಳಕ
ಕವಿ ಮಾಡಿ ಹೇಳ್ಯಾರೋ ಇಂಥ ಜನಕ.
ಜನಕ ಗಿಯ ಗಿಯ ಗೆ.
ಹೇ ತಿಳಿಯಾದ ಒಲಿಯದ ಈಕಿ ವಾದ ಹಾಕತಾಳ.
ನಾಡ ಬಾಳ ಬುದ್ಧಿವಾನದಾಳ ತಮ್ಮ, ತಿಳಿಯದೆ ತಿಳಿದು ಹಾಕಕತ್ತಾಳ ವಾದಾಕಿ.
ಹೌದ್ ಹೌದ್ ಹೌದ್.
ಅಂದ್ರ ಬಾಳ ಸೇನೆ ಹಾಕಿದಾಳ.
ಹಾ ಹಾ
ಅಂದ್ರೆ ಏನಾಗೈತಿ ಈಗ ದಗದ,
ಏನಾಗೈತಿ?
ಈ ಊರನ್ನ ಕುಂಬಾರಿ ಊರನ್ನ ಅವ್ರ ಏನೋ ಇರ್ಲಿ, ಬಾಳ ದಿವಸ ಮೂರು ವರ್ಷ ಹತ್ತ ಆಡಕೈತೆ.
ಹಾ ಹಾ ಕುಂಬಾರಿ ಅವ್ರು.
ಹಾ ಊರವ್ರು ತವ್ರ ಮನೆಯವ್ರಿಗೆ ಈಗ ಒಂದು ಆಡಕ್ ಕೊಟ್ರು.
ಹಾ ಹಾ ಹೌದ್. ತವ್ರ ಮನೆ ಅಡಿಕೆ ಒಂದು ಹಾಡ ಕೊಟ್ರು.
ಒಯ್ವ ಅಂತ ಹೇಳ್ಕಂದ ಒಂದ್ ವರ್ಷ ಮೇಸಿಳ, ಎರಡ್ ವರ್ಷ ಮೇಸಿಳ, ಮೂರ್ ವರ್ಷ ಮೇಸಿಳ, ಅದೇನ ಕಟ್ಲಿಲ್ಲ ಇಳಿಲಿಲ್ಲ
ಹಾ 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 ಹಾ
ಆಡ.
ಆಡ.
ಹೌದು.
ಇದು ಬ್ಯಾಡ ಬ್ಯಾಡಿನ ಅವ್ರು ಕೊಟ್ಟದ್ದು ಏನು ಹೆಸರು ಉಳ್ದಿಲ್ಲ ಅಂತೇಳಿ ಪ್ಯಾಟಿಗೆ ಮಾರಿಬಿಡು ಅಂತ ತೊಗೊಂಡ್ ಹೊಂಟ್ಲ.
ಹಾ ಹಾ
ಹಾ ಹಾ ಹೌದು.
ಹಾದ್ಯಾಗ ಏನಾತ್ ಕೆಲಸ,
ನಾಯಿ ಬೆನ್ನತ್ತಿ.
ನಾಯಿ ಬೆಣ್ಣ ಹತ್ತಿ ಅದು ಹತ್ತೆ ಬಿಡ್ತಿ ನಾಯಿ
ಹಾ, ಅದ್ರದ್ದು ಮುಗಿತ್ ಕೆಲಸ.
ಹಾ ಸಿಂಪಲ್ ಸಿಂಪಲ್ದಾಗ ಹೋಗ್ಲಿ.
ಬೆದಿಗೆ ಬಂತ ಅಲ್ಲಿ ಆಡ. ಹಾ
ನಾಯಿ ಬಂತು, ನಾಯಿ ನೋ ಅದು ಭೇಟಿ ಆತ.
ಹೌದು, ಮುಂದಕತ್ತು ಪ್ಯಾಟಿಗೆ ಸನಿಯ ಕೊಡ್ಕೊಂಡ್ ಅಲ್ಲ ಬಾಜಾರಕ್ಕ.
ಹಾ ಬಜಾರ್ಕ ಹೋದ್ಲು, ಅಲ್ಲಿ ಹಂದಿ ಬಂತು, ಹಂದಿನ ಭೇಟಿ ಆತ ಅದಕ್ಕ.
ನಿನ್ನ ಭೇಟಿ ಆತ.
ಹೌದು,
ಹಾ ಕಟ್ಟಿಳ ಅಲ್ಲಿ ಹೋದ್ ಭೇಟಿ ಆತ.
ಬಜಾರ್ದಾಗ ಹೋಗಿ ಕಟ್ಟಿಲ್ಲ, ಅಲ್ಲಿ ಹೋತ್ ಭೇಟಿ ಆತ.
ಮುಂದ ಏನ್ ಬೇಡ್ಕೊಂಡಿದ್ಲು ನಾನ?
ಈಕೇನ ಮೊದಲು ಬೇಡ್ಕೊಂಡಿದ್ಲು, ಈ ಆಡ್ ನನ್ನ ಆಡ ಕಟ್ಟಿ ಹಿಡ್ದದ ಕರೆ, ಆದ್ರ ನಾ ಯಮ್ಮನೂರಪ್ಪ ನಿನಗೊಂದು ಹೋತ ಮಾಡ್ತಂದಿದ್ಲು.
ಹೌದು
ನಿನಗೊಂದು ಹೋತ ಬ್ಯಾಟ್ರಿ ಮಾಡ್ತಾರ ಅಂತ ಬೇಡ್ಕೊಂಡಿದ್ದಳ.
ಈಕಿಗೆ ಸಂತಿಗೆ ಹೋಗೋರ್ದ ನಾಯಿ ಭೇಟಿ ಆತ, ಹಂದಿ ಭೇಟಿ ಆತ, ಲಾಸ್ಟಿಗೆ ಬಂದ್ ನಮ್ಮ ಹೋತ ಭೇಟಿ ಆತ.
ಹೌದು,
ಮೂರು
ಆ ಮೂರಕ್ಕೂ ಕೂಡಿ ಮೂರು ಹೊಂತಾನ ಇಳಿತಿ.
ಹೌದು, ಆರ್ ತಿಂಗಳದಾಗ ಮೂರು ಹೊಂತಾನ ಇಳಿತಿ.
ಐತಿ ಅದ.
ಮೂರು ಹೊಂತಾನ ಇಳಿತಿ. ಕೇಳ್ತಾಳ ಮುಲ್ಲಾಗ, ನನ್ನ ಆಡಿಗೆ ಮೂರ್ ಬೆಟ್ಟಾಗ ಹೋಗ್ಕೊಡ್ದ.
ಹೌದು. ಹೌದು.
ರಾಮದುರ್ಗ ಪ್ಯಾಟಿಗೆ, ಈ ನಮ್ಮ ಬಿಜಾಪುರ ಪ್ಯಾಟಿಗೆ, ಸೋಲಾಪುರ ಪ್ಯಾಟಿಗೆ ಹೋಗ್ಕೊಡ್ದ.
ಹಾ.
ಮೂರು ಬೆಟ್ಟಾಗ ಫಸ್ಟ್ ನಾಯಿ ಭೇಟಿ ಆಗೈತಿ ನನ್ನ ಆಡಿಗೆ.
ಹೌದು.
ಆ ನಂತರ ಹಂದಿ ಭೇಟಿ ಆಗೈತಿ. ಆ ನಂತರ ಲಾಸ್ಟಿಗೆ ಬಂದು ಹೊಂತ ಭೇಟಿ ಆಗೈತಿ.
ನನಗ್ ತಿಳಿವಲ್ದ
ಹೌದು.
ಮೂರಕ್ಕೂ ಒಂದೊಂದು ಹುಟ್ಟೈತಿ ಕರೆ. ಇದ್ರಾಗ
ಮೂರು ಹೊಂತಾನ ಇಳ್ದೈತಿ.
ಮೂರು ಹೊಂತಾನ ಹುಟ್ಟತಿ. ನಾಯಿಗೆ ಹುಟ್ಟಿದ್ ಯಾವ್ದು, ಹಂದಿಗೆ ಹುಟ್ಟಿದ್ ಯಾವ್ದು, ಹೋತಿ ಹುಟ್ಟಿದ್ ಯಾವ್ದು?
ನೋಡಿ, ನೀನ ಚೂರಿ ಹಾಕ.
ಮುಲ್ಲಾ ಕೇಳ್ತಾಳ ಮುಲ್ಲಾನ, ಮುಲ್ಲಾ ಸಾಬ, ನೀ ಶಾಣ್ಯ ಮುಲ್ಲಾ ಆದ್ರ ಹೋತಿಗೆ ಹುಟ್ಟಿದ್ದ ನೋಡಿ ಸುರಿ ಹಾಕ್ಬೇಕ.
ಹಾ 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 ಹೌದೌದು, ಹಾಕಿ ಹಾಕ್ತಾ ಬಂದು ಯಾವ್ದು ಕೊಟ್ಟಿದ್ ನೋಡಿ.
ಆ ಇದ್ರಾಗ ಒಂದ್ ಸ್ವಲ್ಪ ಶೇಕು ಮಾಸ್ತರ್ ಬಾಳ ಹುಡುಗಾಡ್ಸ್ತಾನ.
ಹಾ ಹಾ
ಹೌದು.
ಇಸ್ಲಾಂ ಧರ್ಮ ಅದಾನ ಅವನು.
ಆ ಒಂದೇ ಒಂದಿಟ್ಟ ಐತಿ ಕಡ್ಡಿ
ಅವ ಚೂರಿ ಹಾಕವ. ಹಾ?
ಸೀದಾ. ಹೇ ತಿಳಿಯದ ಹೊಲಿಯದ ಹಿಕಿವಾದ ಹಾಕತಾಳು ಹಾನಾದ ಕಮ್ಮನ ನಂಬೋತಲ್ಲ. ಹೌದು, ನಾದ ಕಮ್ಮನ ನಂಬೋತಲ್ಲ. ಹೆಚ್ಚು ಕಡಮ್ಯಾನ ಬಾರದೆ ಹುಡುಗಿ ನೀನು ಶಕ್ತಿ ಸಂಬನ ಸರಿ ಅಲ್ಲ.
ಯಾಕ ಬಂದಿದೇವು ಇಲ್ಲಿ?
ಹಾ ಹಾ
ನಿನ್ನ ಯಾರ ಕರಿಸ್ಯಾರ ಪ್ಯಾಲಿ?
ಕರೆ ಕರೆ.
ಕರಿಲಾರದೆ ಬರಬಾರದು.
ಹಾ ಹಾ
ನೀ ಇರುವುದು ಯಾವಲ್ಲಿ?
ಯಾವಲ್ಲಿ ಅಂತ.
ಮತ್ ಕುಂಬಾರಿ ಅವ್ರ ಹಾಡಾಕ ಕರ್ಸ್ಯಾರ ಬಂದು ನಂದ್ಗಿಂದಿ ಅಂದಾಳಾಕಿ.
ಹಾ ಹಾ
ಹಾ, ಅದನ್ನ ಅನ್ನಂಗಿಲ್ಲ ಅಂತ ಲೌಕಿಕದೊಳಗ.
ಹಂಗೇನಿಲ್ಲ ತಂಗಿ, ನಾ ಬಂದ ಪ್ಯಾಲಿ
ಹಾ ಹಾ
ಹೌದು.
ಕರಿಲಾರದೆ ನೀ ಬರಬಾರ್ದು, ನೀ ಇರುವುದು ಯಾವಲ್ಲಿ?
ಹೌದು.
ನೋಡಿ ಹೆಂಗ ತಗದ ಈಕಿನ ನೀರು ನಿರಾಕಾರ ಮೂರದ ಈ ಭೂಮಿ ತಯಾರು ಮಾಡಿದ ಅವನ ಅಪ್ಪ.
ಅಂದ್ರ
ಹೌದು.
ಆ ನಂತರ ಈ ಡಬ್ಬಿ ತಯಾರು ಮಾಡಿದ ಮಷೀನ್, ಆ ಡಬ್ಬಿನ
ಹೌದು. ತಯಾರು ಮಾಡಿ ಕರ್ಕೊಂಬಂದ ಬೀಲಿ ಬಿಟ್ಟವ್ ನಾವ.
ಈಕೆ ಹೋದ ಮತ್ತೆ ತುರುಕಿ ಬರವನ ಅವ.
ಹೌದು.
ಮತ್ ಯಾಕೆ ಬಂದೆ ನಾನು ಕೇಳ್ತಾಳ. ಬರುವಾಗ ಒಬ್ಬನೇ ಏ
ಏ
ನಿನ್ನ ನಡುವ ತಂದೇನೆ, ನಿನ್ನ ನಡುವ ತಂದೇನೆ, ಬರುವಾಗ ಒಬ್ಬನೇ ಬಂದಿನಿ, ನಿನ್ನ ನಡುವ ತಂದೇನೆ, ನಿನ್ನ ನಡುವ ತಂದೇನೆ.
ಆಗ ಒಬ್ಬನೇ ಬಂದಿನಿ, ಬರುವಾಗ ಒಬ್ಬನೇ ಬಂದಿನಿ.
ಹೇ ನೀರ ಕರ್ಕ ಆಧಾರಾದಿನಿ, ನೀರಿನ ಒಳಗ ಪರಬ್ರಹ್ಮ ಇದ್ದೇನೆ, ನೀರಿನ ಒಳಗ ಪರಬ್ರಹ್ಮ ಇದ್ದೇನೆ.
ಬ್ರಹ್ಮ ಎದ್ದೇನೆ, ನೀರಿನ ಒಳಗ ಪರ ಬ್ರಹ್ಮ ಎದ್ದೇನೆ.
ಏ ನೀರಿನ ಒಳಗ ನಿಜ ರೂಪ ತೋರಿನಿ, ನೀರಿನ ಒಳಗ ನಿ ರೂಪ ತೋರಿನಿ, ನಿನ್ನ ಬೇಟ ನಾನು ಪರಬಾರಿದ್ದೇನೆ.
ನೀರಿನ ಒಳಗ ನಿಜ ಬರುವಾಗ ಒಬ್ಬನೇ ಬಂದಿನಿ, ನಿನ್ನ ನಾಡುವ ತಂದೇನಿ, ನಿನ್ನ ನಾಡುವ ತಂದೇನಿ, ಬರುವಾಗ ಒಬ್ಬನೇ ಬಂದಿನಿ.
ಬರುವಾಗ ಒಬ್ಬನೇ ಬಂದೇನಿ.
ನಿನ್ನ ನಡುವ ತಂದೇನಿ, ನಿನ್ನ ನಡುವ ತಂದೇನಿ, ಬರುವಾಗ ಒಬ್ಬನೇ ಬಂದಿನಿ. ನಿನ್ನ
ನಾಡುವ ತಂದೇನಿ, ನಿನ್ನ ನಾಡುವ ತಂದೇನಿ,
ಬರುವಾಗ ಒಬ್ಬನೇ ಬಂದೇನಿ.
ಒಂದರಿಂದ ಕೋಟಿ ಮುಂದ ವರಸಿನಿ, ಕೋಟಿ ಒಳಗ ಒಂದ ಮೇಟಿ ಇದ್ದೇನೆ, ಕೋಟಿ ಒಳಗ ಒಂದ ಮೇಟಿ ಇದ್ದೇನೆ.
ಒಂದ ಮೇಟಿ ಇಟ್ಟಿನಿ, ಕೋಟೆ ಒಳಗ ಒಂದ ಮೇಟಿ ಇಟ್ಟಿನಿ.
ಅನಾದಿ ಅನಂತಕ ಭಿನ್ನನಾದಿನಿ, ಅನಾದಿ ಅನಂತಕ ಭಿನ್ನನಾದಿನಿ, ಚಿನ್ಮಯ ಚಿದಾನಂದನ ರೂಪ ತೋರಿನಿ.
ಬರುವಾಗ ಒಬ್ಬನೇ ಬಂದಿನಿ, ನಿನ್ನ ನಾಡುವ ತಂದಿನಿ, ನಿನ್ನ ನಾಡುವ ತಂದಿನಿ, ಬರುವಾಗ ಒಬ್ಬನೇ ಬಂದಿನಿ.
ನಿನ್ನ ನಡುವ ತಂದೀನಿ, ನಿನ್ನ ನಡುವ ತಂದೀನಿ, ಬರುವಾಗ ಒಬ್ಬನೇ ಬಂದಿನಿ. ನಿನ್ನ
ನಾಡುವ ತಂದಿನಿ, ನಿನ್ನ
ನಾಡುವ ತಂದೇನಿ, ಬರುವಾಗ ಒಬ್ಬನೇ ಬಂದೇನಿ.
ಹೇ ಹತ್ತು ಅವತಾರ ಎತ್ತಿ ನಿಂತೀನಿ, ದುಷ್ಟ ಹೆಂಗಸನ ನಷ್ಟ ಮಾಡಿನಿ, ದುಷ್ಟ ಹೆಂಗಸನ ನಷ್ಟ ಮಾಡಿನಿ.
ನಷ್ಟ ಮಾಡಿನೇ ದುಷ್ಟ ಹೆಂಗಸರ್ನ
ಏ ಸೋಲ ಸಾವಿರ ಗೋಪ್ಯರ್ ಗಂಡನಾಗಿನಿ, ಸೋಲ ಸಾವಿರ ಗೋಪ್ ಗಂಡನಾಗಿನಿ, ಅಖಂಡ ಬ್ರಹ್ಮಚಾರಿ ರಥ ತಾಳಿನಿ.
ಸಾವಿರ ಗೋಪ್ಯರ್ ಬರುವಾಗ ಒಬ್ಬನೇ ಬಂದಿನಿ, ನಿನ್ನ ನಾಡುವ ತಂದಿನಿ, ನಿನ್ನ ನಾಡುವ ಬರುವಾಗ ಬಂದಿನಿ.
ನಿನ್ನ ನಾಡುವ ತಂದೇನಿ, ನಿನ್ನ ನಾಡುವ ತಂದೇನಿ, ಬರುವಾಗ ಒಬ್ಬನೇ ಬಂದೇನಿ. ಏನಂದ್ರಿ? ಸೋಳ ಸಾವಿರ ಹಾ ಹಾ
ಗೋಪ್ಯರ ಗಂಡನಾದಿನಿ, ಅಖಂಡ ಬ್ರಹ್ಮಚಾರಿ ರಥ ತಾಳಿನಿ.
ಹೌದ್,
ಇವ್ರು ಸೋಳ ಸಾವಿರ ಗೋಪ್ಯಾರಿದ್ರು. ಕೃಷ್ಣ ಒಂದ್ ಇವ್ರಿಗೆ ಸವಾಲ್ ಹಾಕಿದ.
ಹಾ ಹಾ,
ಏನಂತ?
ಅವ್ರ ಗುರುಗಳು ಕೃಷ್ಣನ ಗುರು ಶಾಂತಿ ಗುರುಗಳು ಎಲ್ಲಿ ಕೂತಿದ್ರು?
ಎಲ್ಲಿ ಕುಂತಿದ್ರು
ಏಳು ಸಮುದ್ರ ದಾಟಿ ತಪಸ್ಸು ಮಾಡ್ತಿದ್ರು.
ಹೌದು.
ಸಂದೀಪ್ ಗುರುಗಳು?
ಹಾ, ಶಾಂತಿ ಗುರುಗಳು ಏಳು ಸಮುದ್ರ ದಾಟಿ ತಪಸ್ಸು ಕೂತಿದ್ರು ಅವ್ರ.
ಹಾ ಹಾ, ಹೌದು.
ಇವ್ರು ಹದಿನಾರು ಸಾವಿರ ಹೆಂಡ್ರು ಕರೆದು ಕೃಷ್ಣ ಹೇಳಿದ, ಹದಿನಾರು ಸಾವಿರ ಹೆಂಡ್ರು ಎಂಟು ಮಂದಿ ಪಟ್ಟದಾರ ಸೇರಿದ್ರು, ನೀವು ಇದ್ದು ಇಲ್ದಂಗ ನಮ್ ಗುರು ಹೋಗಿ ಅಲ್ಲಿ ಏಳು ಸಮುದ್ರ ದಾಟಿ ತಪಸ್ಸು ಕೂತಾನ.
ಏನ್ ಹೇಳಿದ? ಹೌದ,
ಹಾ
ನಮ್ಮ ಗುರುಗಳು ತಡಿ ತಡಿ ತಮ್ಮ, ನಮ್ಮ ಗುರುಗಳು ಏಳು ಸಮುದ್ರ ದಾಟಿ ತಪಸ್ಸು ಕುಂತಾರು.
ಹಾ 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 ತಪಸ್ ಕುಂತಾರು. ಒಂದ ದಿವ್ಸ ಹೋಗಿ ಅವ್ರಿಗೆ ಅನ್ನ ನೀರ ಕೇಳಿದ್ರಿ, ಹೆಂಗದ್ರಿ ಅಂತ ಕೇಳಿದ್ರಿ, ನೀವೇನಿದ್ದು ಇಲ್ಲ ಹಂಗ ಆಕತಿ ಅಂತ ನಾವ.
ಹೌದು ಹೌದು. ಹಾ, ಇಲ್ಲ ಇಲ್ಲ. ಹಾ ಹಾ.
ಅವಾಗ ರುಕ್ಮಿಣಿ ಕೇಳ್ತಾಳೆ, ಎಲ್ಲರಿಗಿಂತ ಹೆಚ್ಚಿನಾಕಿ ರುಕ್ಮಿಣಿ, ಹೆಂಗ ಮಾಡೋಣ ಅಂತ ಕೇಳಿದ್ಲ.
ಹೌದು. ಹಾ ಹಾ.
ನಮ್ ಪರಮಾತ್ಮ ತಪಸ್ ಕೂತ ನಮ್ಮ ಗುರುಗಳು, ಹೋಗಿ ಅವ್ರಿಗೆ ಅನ್ನ ನೀರ ಕೊಟ್ಟು ಬರ್ರಿ ಅಂತಂದ್ರ ಅವ್ರ ಏಳು ಕೊಬ್ಬರಿಗೆ ಅನ್ನ ಮಾಡ್ಕೊಂಡ್ ಏಳು ರಂಜರಿ ನೀರ್ ತುಂಬ್ಕೊಂಡ್ ಅಂದ್ರೆ ಇವ್ರು ಅಷ್ಟರು ಕೂಡ್ಕೊಂಡ ಹೋಗುರಾಗ ಏಳು ಸಮುದ್ರ ಅಡ್ಡ ಬಿದ್ದಿದ್ದು ಅಲ್ಲಿ.
ಹಾ ಹಾ. ಹೌದು ಹೌದು. ಹಾ ಹಾ. ಏಳು ಸಮುದ್ರ ಆಟ ಬಿದ್ದಿದ್ದು.
ಹಾ, ತುಂಬಿ ಹೊರ್ತಿದ್ದು ಏಳು ಸಮುದ್ರ.
ಹಾ ಹಾ.
ಇವ್ರು ದಾಟಾಕ್ ಬರ್ಲಿಲ್ಲ, ಕಚ್ಚಿ ಹಾಕೊಂಡ.
ಹೌದು. ಹಾ ಹಾ.
ಹೌದಿಲ್ಲ, ತಲೆ ಮೇಲೆ ವಜ್ಜೆ ಹೊತ್ತಿದ್ರು.
ಹಾ ಹಾ.
ಪರಮಾತ್ಮ ನನ್ನ ಗಂಡನ ಮಾತು ಕೇಳಿ ಕರ್ಕೊಂಬನ್ನಿ, ಇಲ್ಲಿ ಸಮುದ್ರ ಅಡ್ಡ ಬಿದ್ದಾವ ಹೆಂಗ ದಾಟುದು ಅಂತ ಕೇಳಿಳಾಕಿ.
ಹೌದು.
ಹಿಂಬಾಲಿದ್ದಾರ ರುಕ್ಮಿಣಿಯನ್ನ.
ಹಾ ಹಾ.
ರುಕ್ಮಿಣಿ ಅಂದ್ಲು, ಇದು ನನಗೂ ತಿಳಿದ್ಲು ಜಗತ್ತಾಳ ಅಂತ ಪರಮಾತ್ಮ ನನ್ನ ಗಂಡದಾನ, ಅವನ್ ಹೋಗಿ ಕೇಳೋಣ ಅಂತೇಳಿ ಅಲ್ಲೇ ವಜ್ಜೆ ಹೊಳೆದಾನ ಇಳಿಸಿ ಬಂದ್ ಕೇಳಿದ್ಲ ಕೃಷ್ಣನ್ನ.
ಹಾ ಹಾ. ಹೌದು. ಹಾ ಹಾ. ಹಾ ಹಾ. ಹಾ ಹಾ.
ಹೋಗತ್ ನೀವೆಲ್ಲ ಕಳ್ಸಿಕೊಟ್ರಿ ದೇವ್ರ, ಮತ್ತ ಅಲ್ಲಿ ಏಳು ಸಮುದ್ರ ಆಟ ಬಿದ್ದಾವ, ಹೆಂಗ ಮಾಡೋಣ ಅಂತ ಕೇಳಿಲ್ಲಕಿ.
ಹೌದು. ಹೌದು. ಹಾ ಹಾ.
ಏನ್ ಹುಚ್ಚದಿ ನೀನು ಅಂದವ.
ಹೌದು ಹೌದು.
ಹೌದಿಲ್ಲ, ಸೋಳ ಸಾವಿರ ಹೆಂಡ್ರು ಎಂಟು ಮಂದಿ ಪಟ್ಟದಾರ ಸರ್ ಇದ್ರು ಇದ್ರು ಸಹಿತ ಬಾಲ ಬ್ರಹ್ಮಚಾರಿದಾನ ಕೃಷ್ಣ ಅಂತೇಳಿ ನದಿ ಪೂಜೆ ಮಾಡು ಏಳು ಕುಲ್ಲಾಕವ ಅಂತ ಅಂದವ.
ಏನಂತಾನು? ಹಾ ಹಾ. ಹಾ ಹಾ. ಹೌದು.
ಆ ಪ್ರಕಾರ ಬಂದು ಹೊಳಿ ಏಳು ಹೊಳಿ ಪೂಜೆ ಮಾಡಿಲ್ಲ, ಕುಲ್ಲ ಅದು.
ಏಳು ನದಿ ಪೂಜೆ ಮಾಡ್ಯಾಳ. ಹಾ ಹಾ.
ಒಂದ ಹೊಳಿ ಪೂಜೆ ಮಾಡ್ರಿ ಏಳು ಹೊಳಿ ಕುಲ್ಲ ಅದು.
ಹೌದು.
ಅವಾಗ ಏಳು ರಂಜರಿಗೆ ನೀರ್ನ ಏಳು ಕೊಬ್ಬರಿಗೆ ಅನ್ನ ಹೊತ್ಕೊಂಡ್ ದಾಟಿ ಹೋದ್ರ ಅಲ್ಲಿ ಶಾಂತಿಪುರ್ಗಳಿಗೆ ಊಟಕ್ಕೆ ಬಡಿಸಿದ್ರ, ಊಟಕ್ಕೆ ಬಡಿಸೋರಾಗ ಮತ್ ಕುಡಿದ್ವು ಏಳು ಸಮುದ್ರ ಪಾಡಿ ಮಾಡಿ ಬಂದು ಖಾಲಿ ಕೊಬ್ಬರಿಗೆ ಹೊತ್ಕೊಂಡ ಅಲ್ಲಿ ನನ್ನ ಗಂಡ ಇದ್ದ ಕೇಳಿ ಪೂಜೆ ಮಾಡಿ ಪಾರಾದ್ನಿ, ಇಲ್ಲಿ ಯಾರನ್ನ ಕೇಳಿ ಅಂತ ಅನ್ಲಕ್ಕಿ ರುಕ್ಮಿಣಿ.
ಹಾ ಹಾ. ಹೌದು. ಕುಡಿದು ಹಾ ಹಾ. ಹೌದು. ಹಾ ಹಾ. ಯಾರನ್ನ ಕೇಳು?
ಇಲ್ಲಿ ಯಾರನ್ನ ಕೇಳಿ ಆತು, ನನ್ ಗಂಡಗ್ ವಿದ್ಯೆ ಕಲಿಸಿದವ್ ಶಾಂತಿಪುರ್ಗಳು ಇಲ್ಲಿ ಅದಾರ, ನನ್ ಗಂಡನಕಿನ್ನ ಹೆಚ್ಚಿನವ, ಅವನ್ ಹೋಗಿ ಕೇಳ್ಬೇಕಂತ ಹೋಗಿ ಅವ್ನ ಕೇಳಿಲ್ಲ.
ಹೌದು. ಹಾ ಹಾ. ಇಲ್ಲೇ ಅದಾರ. ಹಾ ಹಾ. ಹೌದು ಹೌದು.
ಅವ್ರ ಏನ್ ಹೇಳ್ತಾರ, ಏಳು ಕೊಬ್ಬರಿಗೆ ಅನ್ನ ಏಳು ರಂಜನಿಗೆ ನೀರ ಕುಡ್ದು ಕುಡ್ದು ಉಣ್ಣು ಉಣ್ದಂಗ ತಪಸ್ಸು ಮಾಡಾಕ್ತಾರ ಶಾಂತಿಪುರ್ಗಳು ಅಂತೇಳಿ ನದಿ ಪೂಜೆ ಮಾಡಿ ಕುಲ್ಲಾಕವ ಅಂತಂದ್ರ ಅವ್ರು.
ಹಾ ಹಾ. ಹಾ ಹಾ. ಹಾ ಹಾ. ಹಾ ಹಾ. ಹೌದು.
ಹಂಗಂದ್ ಪೂಜೆ ಮಾಡಿಲ್ಲ, ಏಳು ನದಿ ಕುಲ್ಲಾಗಿದ್ದು.
ಹಾ ಹಾ. ಹೌದೌದು.
ಮತ್ತ ಅವ್ರನ್ನ ಕೇಳಲಾರ್ದ ಅವ್ರ ಪಾದಕ್ ಬೀಳಾರ್ದ ನೀವ ಪೂಜೆ ಮಾಡಿ ಪಾರ ಬರ್ಬೇಕು.
ಬರುದಿಲ್ಲ ಹಂಗಾದ.
ಹಾ ಹಾ ಅಪ್ಪನ ಆಶೀರ್ವಾದ ಬೇಕಂದೆ.
ಬೇಕಪ್ಪ. ಹೌದು. ಅವಿಲ್ಲ ನಿರ್ವ ಇಲ್ಲ.
ಅದಕ್ಕೆ ನೀವೇನಂದ್ರಿ, ಸೋಳ ಸಾವಿರ ಗೋಪ್ಯಾರ ಗಂಡನಾಗೀನಿ, ನೀವು ಕೇಳಿ
ಹಾ ಹಾ. ಹೌದು.
ಅಂದ್ರ ತಮ್ಮ ದಪ್ಪ ಹಂಗ ಬಡಿಯಾಕ ಹೋಗ್ಬೇಡ.
ಹಾ ಹಾ. ಹೌದು.
ಹ್ಮ್
ಕೇಳಿ ಹೋಗ್ಯಾರ ಇಸಿ ಅವ್ರ. ನೀವು ನಿಂತ ಹೇಳಿದ್ರಿ ಈಗ, ಹೌದಲ್ಲ?
ಏನದ? ಹೌದು ಹೌದು. ಹಾ ಹಾ.
ಹಾಕಿದ ಕರೆ ಐತೋ ನಿಮ್ದು ಕರೆ ಐತೋ ನನಗೇನು ಗೊತ್ತಾಗವಲ್ದು.
ಗೊತ್ತಾಗೋದಿಲ್ಲ ಗೊತ್ತಾಗೋದಿಲ್ಲ.
ಹಾ ಹಾ. ನಿನಗಾರ ಗೊತ್ತಾಗ್ಬೇಕಲ್ಲ ಕಲಾವಿದ.
ಸೋಳ ಸಾವಿರ ಹೆಂಡ್ರ ಅಂತ ಹೇಳ್ಕೊಂಡ್ ಅಕ್ಕಿ ಅಂದ ಗೋಪ್ಯಾಸ್ತ್ರೀಯರ ಅಂತ ಅಂದ್ಲಕ್ಕಿ.
ಹಾ ಹಾ.
ನೀವು ಸೋಳ ಸಾವಿರ ಹೆಂಡ್ರ ಅಂತ ಹೇಳಿರಿ, ಎಂಟು ಮಂದಿ ಪಟ್ಟದರ್ಶಿಯರು ಸತ್ಯಭಾಮ ರುಕ್ಮಿಣಿ ಆಡದವ್ ಸ್ಟೆಪ್ನಿ ಅಂತ ಹೇಳ್ಕೊಂಡ್ ಹೇಳಾಕತ್ತಿದ್ ನಾನು.
ಹಾ. ಹೌದೌದು. ಹಾ ಹಾ.
ನಮ್ಮ ಮಾಸ್ತರ್ ಕಾಲ್ ಸುಟ್ಟಿದ.
ಹೌದು. ಹಾ ಹಾ.
ಅದಕ್ಕ ಇಷ್ಟು ಮಂದಿ ಅದಾರ ಪರಮಾತ್ಮಗ.
ಹಾ ಹಾ.
ಅದಾರ.
ಅತಿಯಾದ ಪ್ರೇಮ ಯಾರ ಮೇಲೆ ಅದ? ನಾವು
ಅತಿ ಪ್ರೇಮ ಯಾರ ಮ್ಯಾಗ ಅದಾನ
ಅತಿ
ಸೋಳ ಸಾವಿರ ಹೆಂಡ್ರು ಎಂಟು ಮಂದಿ ಪಟ್ಟದರ್ಶಿಯಾರ, ಸತ್ಯಭಾಮ ರುಕ್ಮಿಣಿ ಅದಾರ.
ಹಾ ಹಾ. ಹಾ ಹಾ ಹಾ.
ಇದ್ರಾಗ ಯಾರ ಮೇಲೆ ಪ್ರೇಮ ಅದಾನ ಅತಿ?
ಹೌದು, ಹೇಳ್ತಾಳ ಆಕಿ.
ಅಂದ್ರ ಹಾವಕ್ಕಿ ಮ್ಯಾಗ ಅದಾನೋ ಕಡ್ಡಿ ಅಕ್ಕಿ ಮ್ಯಾಗ ಅದಾನೋ ಅಂತ ಕೇಳ್ತೀರಿ.
ಶಾನ್ಯಾಕಿದಾಳ.
ಹಂಗೇನಿಲ್ಲ, ಸೋಳ ಸಾವಿರ ಹೆಂಡ್ರ.
ಹೇಳ್ತಾರ ಹೇಳ್ತಾರ.
ಹೇಳ್ತಾರ ಹೇಳ್ತಾರ.